Hi friends, welcome back to Kalavathi Kumar's kitchen. ಇವತ್ತು 4 ರೀತಿಯ ಬೇಳೆ ಯೂಸ್ ಮಾಡಿಕೊಂಡು ವಡೆ ತೋರಿಸ್ತಾ ಇದ್ದೀನಿ. ಮಿಶ್ರ ಬೇಳೆಗಳ ವಡೆ ಅಥವಾ ಪ್ರೋಟೀನ್ ಬೇಳೆ. ಇದಕ್ಕೆ ನಾನು 4 ಥರ ತೊಗೊಂಡಿದ್ದೀನಿ. ಕಡಲೆಬೇಳೆ, ತೊಗರಿಬೇಳೆ, ಹೆಸರುಬೇಳೆ ಮತ್ತು ಮೊಸರು ದಾಲ್ ರೆಡ್ ಬೇಳೆ ಬರುತ್ತಲ್ಲ, ಅದನ್ನು ಎಲ್ಲ ಕಾಲು ಕಾಲು ಕಪ್ ತೊಗೊಂಡು ನಾನು ಒಂದು ಹಾಫ್ ಆನ್ ಅವರ್ ನೆನೆಸಿ ನೀರು ಸೋರಿಸಿ ಇಟ್ಕೊಂಡಿದ್ದೀನಿ. ನೀರು ಇರಬಾರ್ದು, ನಾರ್ಮಲಾಗಿ ನಾವು ವಡೆ ಮಾಡ್ತಿರಲ್ಲ ಅದಕ್ಕೆ ನೋಡಿ ಚೆನ್ನಾಗಿ ನೆಂದಿದೆ. ಪ್ರೋಟೀನ್ ರಿಚ್ ನಾವು ನೋಡಿ ಅರ್ಧ ಗಂಟೆ ನೆನೆಸಿದ್ರೆ ನಮಗೆ ಸಾಕಾಗುತ್ತೆ. ಎಲ್ಲ ಸೇರಿಸಿ 4 ಥರ ಬೇಳೆ ಸೇರಿಸಿ 1 ಕಪ್ ಆಗಷ್ಟಿದೆ. ಮತ್ತು ಇದಕ್ಕೆ ಬೇಕಾಗಿರೋ ಸಾಮಾನು ಒಂದು ದೊಡ್ಡ ಸೈಜ್ ಒಂದು ಈರುಳ್ಳಿ ತೊಗೊಂಡಿದ್ದೀನಿ. ಸೊಪ್ಪು ಬಂದು ನಾನು ಅರವೆ ಸೊಪ್ಪು ತೊಗೊಂಡಿದ್ದೀನಿ, ಒಂದು ಸ್ವಲ್ಪ ತೊಗೊಂಡಿದ್ದೀನಿ ಅರವೆ ಸೊಪ್ಪು, ಕರಿಬೇವು ಕಡ್ಡಿ, ಕರಿಬೇವಿನ ಸೊಪ್ಪು ಒಂದು ಸ್ವಲ್ಪ, ಕೊತ್ತಂಬರಿ ಮತ್ತು ಪುದೀನ ತೊಗೊಂಡಿದ್ದೀನಿ. ನೀವು ಬೇಕು ಅಂದರೆ ಸಬ್ಬಕ್ಕಿ, ನುಗ್ಗೆ ಸೊಪ್ಪು ಯೂಸ್ ಮಾಡ್ಕೊಬೋದು. ಇದು ಅರವೆ ಸೊಪ್ಪು ತುಂಬ ಚೆನ್ನಾಗಿರುತ್ತೆ ಕಾಂಬಿನೇಷನ್ಗೆ. ಮತ್ತು ನಮಗೆ ರುಬ್ಬೋದಕ್ಕೆ ಹಸಿಮೆಣ್ಸಿನ್ಕಾಯಿ ಒಂದು 5 ತೊಗೊಂಡಿದ್ದೀನಿ, ನೀವು ಖಾರ ನೋಡಿ ತೊಗೊಳ್ಳಿ. ಮತ್ತು ಕಾಳು ಮೆಣಸಿನ ಪುಡಿ ಒಂದು ಕಾಲು ಟೀ ಸ್ಪೂನ್ ಹಾಕಷ್ಟು, ಸೋಂಪು ಒಂದು ಅರ್ಧ ಸ್ಪೂನು, ಚಕ್ಕೆ ಮತ್ತು ಲವಂಗ ತೊಗೊಂಡಿದ್ದೀನಿ. ಲವಂಗ ಒಂದು 4, ಚಕ್ಕೆ ಒಂದು ಅರ್ಧ ಇಂಚು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ 1 ಸ್ಪೂನ್ ಯೂಸ್ ಮಾಡ್ತಾಯಿದ್ದೀನಿ ನಾನು. ಮತ್ತು 1 ಸ್ಪೂನು ಉಪ್ಪು ತೊಗೊಂಡಿದ್ದೀನಿ. ನೀವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಬದಲು ಶುಂಠಿ ಮತ್ತು ಬೆಳ್ಳುಳ್ಳಿನ ಫ್ರೆಶ್ ಆಗಿ ನೀವು ರುಬ್ಬಕ್ಕೂ ಹಾಕ್ಕೊಬೋದು. ಮತ್ತು ಇಂಗು ಬೇಕಾಗುತ್ತೆ, ಮತ್ತು ಡೀಪ್ ಫ್ರೈಗೆ ಎಣ್ಣೆ ಬೇಕಾಗುತ್ತೆ. ಹೇಗೆ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಮಳೆಗಾಲ ಆಗಿರೋದ್ರಿಂದ ನಾವು ಪ್ರೋಟೀನ್ ರಿಚ್ಚು, ಹೆಲ್ತಿಗೂ ತುಂಬ ಒಳ್ಳೆ ವಡೆ ಇದು. ಮೊದಲಿಗೆ ಒಂದು ಜಾರ್ ತೊಗೊಂಡು ನಾವು ಹಸಿಮೆಣ್ಸಿನ್ಕಾಯಿ ಮತ್ತು ಶುಂಠಿ ಬೆಳ್ಳುಳ್ಳಿ, ಚಕ್ಕೆ ಲವಂಗ. ನೀವು ಬೇಕು ಅಂದರೆ ಈ ಜಾಗದಲ್ಲಿ ಕಾಳು ಮೆಣಸಿನ ಪುಡಿ ಬದಲು ನೀವು ಕಾಳು ಮೆಣಸನ್ನು ತೊಗೊಬೋದು ನೀವು. ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಇಷ್ಟು ಹಾಕ್ಕೊಂಡು ಸ್ವಲ್ಪ ನಾನು ತರಿ ತರಿಯಾಗಿ ಮಿಕ್ಸಿ ಮಾಡ್ಕೊತೀನಿ. ನೋಡಿ ಫ್ರೆಂಡ್ಸ್, ಇಷ್ಟು ನಾವು ತರಿ ತರಿಯಾಗಿ ಮಿಕ್ಸಿ ಮಾಡಿಕೊಂಡ್ರೆ ಸಾಕಾಗುತ್ತೆ. ನಾನು ಹೇಳ್ದಂಗೆ ನೀವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಬದಲು ಶುಂಠಿ ಬೆಳ್ಳುಳ್ಳಿನೂ ಯೂಸ್ ಮಾಡ್ಕೊಬೋದು. ನಾವು ಕಾಳುಗಳನ್ನ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು, ನೆನೆಸಿರೋ ಬೇಳೆಗಳನ್ನ ನಾವು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ರುಬ್ಕೊಬೇಕಾಗುತ್ತೆ. ನೀರು ಹಾಕ್ತೀರಾ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ಳಿ. ಈ ಥರ ನೆನೆಸ್ಬಿಟ್ಟು ನೀವು ಬೇಕು ಅಂದರೆ ದೋಸೆನೂ ಮಾಡ್ಕೊಬೋದು. ಇದ್ರ ಜೊತೆ ಸ್ವಲ್ಪ ಅಕ್ಕಿ ನೆನೆಸ್ಬಿಟ್ಟು ಮಾಡ್ಕೊಬೋದು. ಸ್ವಲ್ಪ ನುಣ್ಣಗೆ ಬೇಡ, ಸ್ವಲ್ಪ ತರಿ ತರಿ ಆಗಿರಲಿ. ಸೇಮ್ ವಡೆ ಮಾಡ್ತಿರಲ್ಲ ಅದಕ್ಕೆ. ನೋಡಿ ಫ್ರೆಂಡ್ಸ್, ಇಷ್ಟು ರುಬ್ಕೊಂಡ್ರೆ ನಮಗೆ ನೋಡಿ ಇಷ್ಟು ತರಿ ತರಿಯಾಗಿ ರುಬ್ಕೊಂಡ್ರೆ ನಮಗೆ ನೀರು ಹಾಕ್ತೀರ ರುಬ್ಕೊಬೇಕಾಗುತ್ತೆ. ನಾನು ಉಪ್ಪು ಸೇರಿಸಿಲ್ಲ, ಉಪ್ಪು ಸೇರಿಸ್ಕೊಬೇಕು. ಒಂದು ಬಟ್ಲಿಗೆ ಹಾಕ್ಕೊಳ್ಳೋಣ. ನಾನೆಲ್ಲ ರುಬ್ಕೊತೀನಿ. ನಾನು ಸ್ವಲ್ಪ ಸ್ವಲ್ಪ ಬೇಳೆ ಬಾಯಿಗೆ ಸಿಕ್ಕಬೇಕು. ಪಟ್ಟ ಪಟ್ ನಾವು ಮಾಡ್ಕೊಬೋದು. ಒಂದು ಹಾಫ್ ಆನ್ ಅವರಲ್ಲಿ ನಾವು ವಡೆ ಮಾಡ್ಕೊಬೋದು. ಫ್ರೆಂಡ್ಸ್, ಆಗಿದೆ. ನಾನು ಮಿಕ್ಸಿ ಮಾಡ್ಕೊಂಡು ನೀಟಾಗಿ ನೋಡಿ ತೊಗೊಂಡಿದ್ದೀನಿ. ಇವಾಗ ನಾವು ಈ ಅದಕ್ಕೆ ಕಲಿಸ್ಕೊಂಡ್ರೆ ನಮಗೆ ಸಾಕು. ಇವಾಗ ಇದಕ್ಕೆ ನಾವು ಒಂದೊಂದೇ ಒಂದೊಂದು ಸೇರಿಸ್ಕೊಳ್ಳೋಣ. ಅರವೆ ಸೊಪ್ಪು ಮತ್ತು ಕೊತ್ತಂಬರಿ, ಪುದೀನ ಮತ್ತು ಕರಿಬೇವು ಇಷ್ಟನ್ನು ಸೇರಿಸ್ಕೊತಾ ಇದ್ದೀನಿ. ಮತ್ತು ಸೋಂಪು ಸೇರಿಸ್ತಾ ಇದ್ದೀನಿ. ನೀವು ಸೋಂಪು ಬದಲು ಜೀರಿಗೆನೂ ಸೇರಿಸ್ಕೊಬೋದು. ಮತ್ತು ಕಾಳು ಮೆಣಸು ಒಂದು ಕಾಲು ಟೀ ಸ್ಪೂನು, ಉಪ್ಪು 1 ಸ್ಪೂನ್ ತೊಗೊಂಡಿದ್ದೀನಿ, ನೀವು ನೋಡಿ ತೊಗೊಳ್ಳಿ.
ಮತ್ತು ಇಂಗು ಸ್ವಲ್ಪ ಕಾಳು ಬೇಳೆ ಆಗಿರೋದ್ರಿಂದ, ಗ್ಯಾಸ್ಟ್ರಿಕ್ ಅಂಶ ಇರೋದ್ರಿಂದ ಸ್ವಲ್ಪ ಒಂದು ಅರ್ಧ ಸ್ಪೂನ್ ಆಗಷ್ಟು ಇಂಗು ಸೇರಿಸ್ಕೊತಾ ಇದ್ದೀನಿ. ಮತ್ತು ಈರುಳ್ಳಿ ಇಷ್ಟನ್ನು ನಾವು ಚೆನ್ನಾಗಿ ಕಲಿಸ್ಕೊಬೇಕಾಗತ್ತೆ. ಕಾಫಿ ಟೀ ಜೊತೆ ಅಥವಾ ಬರೀ ರಸಮ್ ಮಾಡಿದಾಗ ಈ ಥರ ಒಂದು ಪ್ರೋಟೀನ್ ರಿಚ್ಚು ವಡೆ ಆರಾಮಾಗಿ ಮಾಡ್ಕೊಂಬೋದು, ತುಂಬ ಚೆನ್ನಾಗಿರುತ್ತೆ. ನೋಡಿ ಫ್ರೆಂಡ್ಸ್, ಆಗಿದೆ. ನೀಟಾಗಿ ಚೆನ್ನಾಗಿ ಮಿಕ್ಸ್ ಆಗಿದೆ ನೋಡಿ. ಈ ಅದಕ್ಕಿದ್ರೆ ನಮಗೆ ಸಾಕು. ಖಾರ ಏನಾರ ಕಮ್ಮಿ ಇದ್ದರೆ ಬೇಕಾದ್ರೆ ಹಸಿಮೆಣ್ಸಿನ್ಕಾಯಿ ನೀವು ಸೇರಿಸ್ಕೊಂಬೋದು. ಉಪ್ಪು ಎಲ್ಲ ನೀವು ಸೈಜ್ ಎಷ್ಟು ಬೇಕಷ್ಟು ನೋಡಿಕೊಂಡು ಬಾಳೆ ಎಲೆ ಅಥವಾ ಒಂದು ಪೇಪರನ್ನು ವೀಳ್ಯದೆಲೆ ತೊಗೊತಾ ಇದ್ದೀನಿ. ವೀಳ್ಯದೆಲೆ ಮೇಲೆ ನಿಮ್ಗೆ ಎಷ್ಟು ಬೇಕಷ್ಟು ಸೈಜ್ ನೀವು ನೋಡಿಕೊಂಡು ತಟ್ಕೊಬೋದು. ಸ್ವಲ್ಪ ತೆಳು ಬೇಕಾದ್ರೆ ತೆಳು ತಟ್ಕೊಬೋದು, ಮಂದ ಬೇಕು ಅಂದರೆ ಮಂದ ತಟ್ಕೊಬೋದು. ಇಷ್ಟು ತಟ್ಕೊಂಡ್ರೆ ನಮಗೆ ಸಾಕು. ನೋಡಿ ಫ್ರೆಂಡ್ಸ್, ಎಣ್ಣೆ ಕಾದಿದೆ. ಇವಾಗ ನಾನು ತಟ್ಕೊಂಡಿದ್ದೀನಲ್ಲ ಅದನ್ನು ಎಣ್ಣೆಯಲ್ಲಿ ಬಿಡ್ತಾಯಿದ್ದೀನಿ. ನೋಡಿ, ವೀಳ್ಯದೆಲೆ ಮೇಲೆ ತಟ್ಕೊಂಡಿದ್ದೀನಲ್ಲ ಅದನ್ನು ನಾನು ಎಣ್ಣೆ ಚೆನ್ನಾಗಿ ಕಾಯಿಸ್ಕೊಂಡು ಮೀಡಿಯಮ್ ಫ್ಲೇಮಲ್ಲೇ ಬಿಡ್ತಾಯಿದ್ದೀನಿ. ನಾನು ಇನ್ನೂ ಒಂದು ತಟ್ಕೊತಾ ಇದ್ದೀನಿ ನೋಡಿ. ನಿಮ್ಗೆ ತೆಳು ಬೇಕಾದರೆ ತೆಳು ತಟ್ಕೊಬೋದು, ಮಂದ ಬೇಕಾದರೆ ಮಂದ ತಟ್ಕೊಬೋದು ನೋಡಿ. ನೋಡಿ ಫ್ರೆಂಡ್ಸ್, ಎರಡು ಸೈಡು ಚೆನ್ನಾಗಿ ನಾವು ಬೇಯಿಸ್ಕೊಬೇಕಾಗತ್ತೆ. ಬಿಟ್ಕೊಳೋದೆಲ್ಲ ಏನಿಲ್ಲ, ಒಡ್ಕೊಳೋದೆಲ್ಲ ಏನಿಲ್ಲ ನೋಡಿ. ಮೀಡಿಯಮ್ ಫ್ಲೇಮಲ್ಲಿ ಚೆನ್ನಾಗಿ ನಾವು ಫ್ರೈ ಮಾಡ್ಕೊಬೇಕಾಗತ್ತೆ. ನೀವು ಬೇಕು ನೀವು ನುಗ್ಗೆ ಸೊಪ್ಪು ಅಥವಾ ಸಬ್ಬಕ್ಕಿ ಸೊಪ್ಪನ್ನು ಸೇರಿಸ್ಕೊಬೋದು, ತುಂಬ ಚೆನ್ನಾಗಿರುತ್ತೆ. ನೀವು ಒಂದೇ ಬೇಳೆನಲ್ಲಿ ವಡೆ ಮಾಡೋದಕ್ಕಿಂತ ಈ ಥರ ಮಿಶ್ರ ಬೇಳೆಗಳಾಕಿ ವಡೆ ಮಾಡಿ, ಪ್ರೋಟೀನ್ ರಿಚ್ಚು ಕೂಡ. ಇದು ಸೈಡಲ್ಲಿ ಸ್ವಲ್ಪ ಕಚ್ಕೊಂಡಿದ್ರಿಂದ ಸ್ವಲ್ಪ ಇದಾಗುತ್ತೆ.
ಕೆಲವ್ರಿಗೆ ಸ್ವಲ್ಪ ದಪ್ಪ ಇಷ್ಟ ಆಗುತ್ತೆ, ಕೆಲವ್ರಿಗೆ ತೆಳು ಇಷ್ಟ ಆಗುತ್ತೆ. ನಿಮ್ಗೆ ಯಾವ ಹದದಲ್ಲಿ ಬೇಕಾದ್ರೂ ತಟ್ಬಿಟ್ಟು ನೀವು ವಡೆ ಮಾಡ್ಕೊಬೋದು. ನೋಡಿ ಫ್ರೆಂಡ್ಸ್, ರೆಡಿಯಾಗಿದೆ ಮಿಶ್ರ ಬೇಳೆಗಳ ವಡೆ. ಪ್ರೋಟೀನ್ ರಿಚ್ ಬೇಳೆ ನೋಡಿ, ಸೂಪರಾಗಿರುತ್ತೆ ವಡೆ, ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸತಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ನೋಡಿ, ಇಷ್ಟ ಆದರೆ ಸಾಕು. ಇದನ್ನು ಒಂದು ಟಿಶ್ಯೂ ಪೇಪರ್ ಮೇಲೆ ಸೇರಿಸ್ಕೊಂಬಿಡೋಣ. ತಿನ್ನೋಕ್ಕೂ ತುಂಬ ಚೆನ್ನಾಗಿರುತ್ತೆ. ಕಾಫಿ ಟೀ ಜೊತೆನ ಸರ್ವ್ ಮಾಡ್ಕೊಬೋದು. ನೋಡಿ, ಸಿಂಪಲಾಗಿ ಈಸಿಯಾಗಿರೋ ಒಂದು ಮಿಶ್ರ ಬೇಳೆಗಳ ವಡೆ ರೆಡಿಯಾಗಿದೆ. ಕ್ರಿಸ್ಪಿಯಾಗಿದೆ, ತುಂಬ ಚೆನ್ನಾಗಿದೆ. ನೀವು ಒಂದ್ಸತಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thank you.